Hi guys, welcome to my YouTube channel Yours Cookery. ಇವತ್ತು ನಾವು ಮಸಾಲಾ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೀಗ ಒಂದು ಬೌಲ್ ರಾಗಿ ಹಿಟ್ಟು, ಒಂದು ಬೌಲ್ ಗೋಧುವೆ ಹಿಟ್ಟು, ಹಾಗೆ ಈಗ ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಸ್ವಲ್ಪ ಕರ್ಬೇವಿನ ಸೊಪ್ಪು ಅದನ್ನು ಕೂಡ ಹೆಚ್ಕೊಂಡಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಕ್ಯಾರೆಟ್ ತುರಿ ಮತ್ತು ತೆಂಗಿನಕಾಯಿ ತುರಿ, ಆಮೇಲೆ ಒಂದು ಈರುಳ್ಳಿನ ಹ ಹೆಚ್ಚಿರೋದು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆನೆ ಇದನ್ನು ಈ ರೀತಿ ಬರೋ ಹಾಗೆ ಬ್ಯಾಟರು ಕಲಿಸ್ಕೊಳ್ಳಿ ಚೆನ್ನಾಗೆ. ಇವಾಗ ತವಾನ ರೆಡಿ ಮಾಡ್ಕೊಂಡಿದ್ದೀವಿ ನಾವು, ಆಗಲೇ ಕಾಯೋಕ್ಕಿಟ್ಟಿದೆ. ಅದಕ್ಕೀಗ ಎಣ್ಣೆ ಸವರ್ಕೋತಾ ಇದ್ದೀನಿ. ತವ ಕಾದಾದಮೇಲೆ ಇದಕ್ಕೆ ಈಗ ಕಲಿಸ್ಕೊಂಡಿರೋ ಬ್ಯಾಟರ್ ಹಾಕ್ಕೊಂಡು ಕೈಯಲ್ಲಿ ನಾನು ತಟ್ತೀನಿ, ನೀವು ಬೇಕಾದ್ರೆ ದೋಸೆ ರೀತಿ ಬೇಕಾದರೂ ಹಾಕ್ಕೋಬೋದು. ಇದ್ರ ಮೇಲೆ ನೀವು ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ಅದು ಆಪ್ಷನಲ್ಲು, ನಿಮ್ಮಿಷ್ಟ. ಎಣ್ಣೆ, ತುಪ್ಪ, ಬೆಣ್ಣೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಎಣ್ಣೆ ಹಾಕೊಳ್ದೇ ಇದ್ರೂ ಕೂಡ ಚೆನ್ನಾಗೇ ಇರುತ್ತೆ ಇದು ರೊಟ್ಟಿ. ಇದು ಹೆಲ್ದಿ ಆಗಿರುತ್ತೆ. ನಾವೆಲ್ಲ ರೀತಿ ಕ್ಯಾರೆಟ್, ತೆಂಗಿನಕಾಯಿ ತುರಿ ಇದನ್ನೆಲ್ಲ ಹಾಕಿದ್ದೀವಿ, ತುಂಬ ಹೆಲ್ದಿ ಆಗಿರುತ್ತೆ ಇದು. ನೋ ನೀವು ನೋಡ್ತಾ ಇದ್ದೀರಾ ಈಗ ರೊಟ್ಟಿ ರೆಡಿ ಆಗಿದೆ. ಈ ರೊಟ್ಟಿ ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. Thank you guys, bye bye.